ಹಾಯ್ ಫ್ರೆಂಡ್ಸ್, ಸ್ಪರ್ಧಾ ಮಾಣಿಕ್ಯ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರೂ ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ನಾನು ಈ ವಿಡಿಯೋದ ಮೂಲಕ ಅತಿ ಮುಖ್ಯವಾಗಿರ್ತಕ್ಕಂತಹ ಮಾಹಿತಿಯನ್ನು ನೀಡ್ತೀನಿ. ಅದೇನು ಅಂತಂದರೆ, ಈ Weightage ಮೆರಿಟನ್ನು ಹೇಗೆ ನಿರ್ಧರಿಸ್ತಾರೆ, ನೀವು ಕೂಡ ಆ ಮೆರಿಟನ್ನು ನೀವು ನೀವು ಕೂಡ ಕ್ಯಾಲ್ಕುಲೇಟ್ ಮಾಡ್ಕೋಬಹುದು. ಅಂದರೆ TET ಪರೀಕ್ಷೆ ಮತ್ತು CET ಪರೀಕ್ಷೆ, ಆನಂತರ ಪದವಿ ಶಿಕ್ಷಣ, ಡಿ ಎಡ್ ಮತ್ತು ಬಿ ಎಡ್ ಪದವಿಗಳ ಅಂಕಗಳನ್ನು ಪರಿಗಣಿಸಿ ಒಂದು Weightage ಹೇಗೆ ನಿರ್ಧರಿಸಿಕೊಳ್ತಕ್ಕಂತಹದ್ದು ಅಂತೇಳಿ ನೀವು ಕೂಡ ಅದನ್ನು ಕ್ಯಾಲ್ಕುಲೇಟ್ ಮಾಡ್ಕೋಬಹುದು. ಈ ವಿಡಿಯೋದ ಮೂಲಕ ನಾನು ಆ ಫುಲ್ ಡೀಟೇಲ್ಸನ್ನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಆತ್ಮೀಯ ವೀಕ್ಷಕರೇ, ಮೊದಲೇದಾಗಿ ನೀವಿನ್ನೂ ಕೂಡ ಏನು ನೀವು ಯಾವ ಸಬ್ಜೆಕ್ಟ್ನವರು ಅಂತೇಳಿ ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ನೀವು ಏನಾದರೂ ಕೂಡ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ, ಆಂಗ್ಲ ಗಣಿತ, ಆಂಗ್ಲ ಅಥವಾ ಗಣಿತ, ಆನಂತರ ಇಂಗ್ಲೀಷ್ ಶಿಕ್ಷಕರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಸ ಏನೋ ಶಿಕ್ಷಕರ ಹುದ್ದೆಗಳನ್ನು ಕರೆ ಮಾಡಿದ್ದಾರೆ. ಅದರಲ್ಲಿ ಸಾಮಾನ್ಯ ವಿಜ್ಞ ಸಾಮಾನ್ಯ ಜ್ಞಾನ ಅಂತಕ್ಕಂತಹ ಒಂದು ಪತ್ರಿಕೆ ಕಂಪಲ್ಸರಿಯಾಗಿ ಎಲ್ಲರಿಗೂ ಕೂಡ ಇರುತ್ತೆ. ಇದು ಬಹು ಆಯ್ಕೆಗಳ ಪ್ರಶ್ನೆಗಳು ಇಲ್ಲಿರುತ್ತೆ, ನೂರ ಐವತ್ತು ಪ್ರಶ್ನೆಗಳು ಇರುತ್ತವೆ. ಅದಕ್ಕೆ ಯಾವುದೇ ರೀತಿಯ ನೆಗೆಟಿವ್ ಮಾರ್ಕ್ ಇರೋದಿಲ್ಲ. ಒಂದು ವೇಳೆ ನೀವು ಭಾಷೆ ಅಂದರೆ ಆಂಗ್ಲ ಭಾಷೆಯ ಅಥವಾ ಗಣಿತ ಮತ್ತು ವಿಜ್ಞಾನ ಹಾಗೂ ಸಮಾಜ ಪಾಠಗಳ ಶಿಕ್ಷಕರಾಗಿದ್ದರೆ ನಿಮಗೆ ಸೆಕೆಂಡ್ ಪತ್ರಿಕೆ ಇರುತ್ತೆ. ಆ ಸೆಕೆಂಡ್ ಪತ್ರಿಕೆ ಐವತ್ತು ಅಂಕಗಳು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಅದನ್ನು ಒ ಎಮ್ ಆರ್ ಶೀಟ್ನಲ್ಲಿ ಉತ್ತರಿಸಬೇಕು. ಅದಾದ ನಂತರ ನೂರು ಅಂಕಗಳ ವಿವರಣಾತ್ಮಕ ಉತ್ತರ ಪ್ರಶ್ನೆಗಳು ಇರುತ್ತೆ. ಅದು ಕೂಡ ನಿಮ್ಮ ಜ್ಞಾನ ಅಥವಾ ನಿಮ್ಮ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇನ್ನು ಮೂರನೇ ಪತ್ರಿಕೆ ಇರುತ್ತೆ. ಇದು ಗಣಿತ ಮತ್ತು ವಿಜ್ಞಾನ ಹಾಗೂ ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಮಾತ್ರ ಇರುತ್ತೆ. ನೂರು ಅಂಕಗಳಿಗೆ ಇಲ್ಲಿ ಪ್ರಶ್ನೆಗಳು ಇರುತ್ತೆ. ಇದು ವಿವರಣಾತ್ಮಕ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಇನ್ನೊಂದೇನು ಅಂತಂದ್ರೆ ಇದರಲ್ಲಿ ಸಿಕ್ಸ್ಟಿ ಪರ್ಸೆಂಟನ್ನು ಕಂಪಲ್ಸರಿಯಾಗಿ ತೆಗಿಲೇಬೇಕಾಗಿರ್ತಕ್ಕಂತಹ ಒಂದು ಪತ್ರಿಕೆ ಇದು ಆಗಿರುತ್ತೆ. ಇದು ಆಂಗ್ಲ ಭಾಷಿಕರಿಗೆ ಅಂದರೆ ಆಂಗ್ಲ ಶಿಕ್ಷಕರಿಗೆ ಆ ಪತ್ರಿಕೆ ಇರೋದಿಲ್ಲ. ಇನ್ನು ನಾವು Weightage ನೋಡೋದಾದ್ರೆ ಇಲ್ಲಿ Weightage ಕೊಟ್ಟಿದ್ದಾರೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಡೆದಂತಹ ಅಂಕಗಳಿಂದ ತರ್ಟಿ ಫೈವ್ ಪರ್ಸೆಂಟೇಜನ್ನು ತೆಗೆದುಕೊಳ್ತಾರೆ ವೇಟೇಜಿಗೆ. CET ಕಂಡ ಇನ್ನೂ ಕಂಡಕ್ಟ್ ಮಾಡಿಲ್ಲ. CET ಯಲ್ಲಿ ನಿಮಗೆ ಬರಬಹುದಾಗಿರ್ತಕ್ಕಂತಹ ಅಂಕಗಳನ್ನು ತರ್ಟಿ ಫೈವ್ ಪರ್ಸೆಂಟೇಜನ್ನು ಅವರು ತೆಗೆದುಕೊಳ್ತಾರೆ ವೇಟೇಜ್ಗೆ, ಅಂದರೆ ಮೆರಿಟ್ ಲಿಸ್ಟ್ಗೆ.
ನೀವು TET ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರ್ತೀರಿ. ಆ TET ಪರೀಕ್ಷೆಯಿಂದ ಫಿಫ್ಟೀನ್ ಪರ್ಸೆಂಟೇಜ್ ಅಂಕಗಳನ್ನು ನಿಮ್ಮ ಒಂದು ಮೆರಿಟ್ಗೆ ಅವರು ಪರಿಗಣಿಸ್ತಾರೆ. ಫಿಫ್ಟೀನ್ ಪರ್ಸೆಂಟ್ ನೀವು ಅದನ್ನು ವಿವರಣೆಯಿಂದ ಹೇಳ್ತೀನಿ ನಿಮಗೆ ಉದಾಹರಣೆ ಸಹಿತವಾಗಿ. ಪದವಿಯಲ್ಲಿ ಪಡೆದಂತಹ ಅಂಕಗಳು, ಪದವಿಯಲ್ಲಿ ಅಂದರೆ ಡಿಗ್ರಿ ನೀವೇನು ಮೂರು ವರ್ಷ ಡಿಗ್ರಿಯನ್ನು ಮಾಡಿರ್ತೀರಿ, ಅದರಲ್ಲಿ ಶೇಕಡ ಇಪ್ಪತ್ತೈದು ಪರ್ಸೆಂಟ್ನಷ್ಟು ಅಂಕಗಳನ್ನು ಅವರು ನಿಮ್ಮ ವೇಟೇಜ್ಗೆ ಅಥವಾ ಮೆರಿಟ್ ಲಿಸ್ಟ್ಗೆ ತೆಗೆದುಕೊಳ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇನ್ನು ಡಿ ಎಡ್ ಅಥವಾ ಬಿ ಎಡ್ನಲ್ಲಿ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಅಂಕಗಳನ್ನು ಅವರು ನಿಮ್ಮ Weightage ಅಥವಾ ಮೆರಿಟ್ ಲಿಸ್ಟ್ಗೆ ತೆಗೆದುಕೊಳ್ತಾರೆ. ಬಹುಶಃ ಈ ಒಂದು ಅಂಕಗಳನ್ನು ನೀವು ನೋಡಿದಾಗ ಇದು ಬೇಗನೆ ನಿಮ್ಮ ಒಂದು ಅವಗಾಹನೆಗೆ ಹೋಗಿರೋದಿಲ್ಲ, ಹೇಗೆ ಇದನ್ನು Weightage ಮಾಡೋದು ಅಂತೇಳಿ. ತುಂಬ ಸುಲಭವಾಗಿ Weightage ಮಾಡೋದನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಒಂದು ಉದಾಹರಣೆಯನ್ನು ತೆಗೆದುಕೊಳ್ತೀನಿ. ಫಸ್ಟು ಸ್ಪರ್ಧಾತ್ಮಕ ಪರೀಕ್ಷೆ ಅಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಇನ್ನೂ ಕೂಡ ಕಂಡಕ್ಟ್ ಮಾಡಿಲ್ಲ, ಕಂಡಕ್ಟ್ ಮಾಡ್ತಾರೆ. ಸಾಮಾನ್ಯವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಗಣಿತ ಮತ್ತು ವಿಜ್ಞಾನ ಹಾಗೂ ಸಮಾಜ ವಿಜ್ಞಾನ ಶಿಕ್ಷಕರಿಗೆ ನಾಲ್ಕುನೂರು ಅಂಕಗಳಿಗೆ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಕಂಡಕ್ಟ್ ಮಾಡ್ತಾರೆ. ಅದೇ ಆಂಗ್ಲ ಶಿಕ್ಷಕರಿಗಾದರೆ ಮುನ್ನೂರು ಅಂಕಗಳಿಗೆ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಕಂಡಕ್ಟ್ ಮಾಡ್ತಾರೆ. ಇದರಲ್ಲಿ ನೀವು ಪಡೆಯಬಹುದಾಗಿರ್ತಕ್ಕಂಥ ಒಟ್ಟು ಅಂಕಗಳು ಏನಿದೆ, ನಾಲ್ಕುನೂರಕ್ಕೆ ನೀವು ಎಷ್ಟು ಅಂಕಗಳನ್ನ ಪಡಿತೀರೋ ಆ ಒಂದು ಅಂಕಗಳನ್ನು ಪರ್ಸೆಂಟೇಜ್ ಆಗಿ ಕನ್ವರ್ಟ್ ಮಾಡಿದಾಗ, ಆ ಒಂದು ಅಂಕವನ್ನು ಪರ್ಸೆಂಟೇಜ್ ಆಗಿ ಕನ್ವರ್ಟ್ ಮಾಡಿದಾಗ ಆ ಒಂದು ಅಂಕ ಸಿಕ್ಸ್ಟಿ ಪರ್ಸೆಂಟ್ ಏನು ಬರುತ್ತೆ. ಇದು ಒಂದು ಉದಾಹರಣೆ ಅಷ್ಟೇ. ಸಿಕ್ಸ್ಟಿ ಪರ್ಸೆಂಟೇಜ್ ಬಂದರೆ ಅದನ್ನು ಸಿಕ್ಸ್ಟಿ ಪರ್ಸೆಂಟೇಜನ್ನು ಬರ್ಕೋಬೇಕು ಒಂದು ಕಡೆಗೆ. ಅಂದರೆ ನೀವು ನಾಲ್ಕುನೂರು ಅಂಕಗಳನ್ನು ಅದರಲ್ಲಿ ಬಂದಿರತಕ್ಕಂತಹ ಏನು ನೀವು ಪಡೆದಿರ್ತಕ್ಕಂತಹ ಒಟ್ಟು ಅಂಕಗಳು ಎಷ್ಟಿರುತ್ತೋ ಆ ಒಂದು ಆಧಾರದ ಮೇಲೆ ಅದನ್ನು ಪರ್ಸೆಂಟೇಜ್ ಆಗಿ ಕನ್ವರ್ಟ್ ಮಾಡಬೇಕು. ಹಾಗೆ ಪರ್ಸೆಂಟೇಜ್ ಆಗಿ ಕನ್ವರ್ಟ್ ಮಾಡಬೇಕು ಮಾಡಿದರೆ ಸಿಕ್ಸ್ಟಿ ಪರ್ಸೆಂಟನ್ನು ನಾನು ಉದಾಹರಣೆ ಸಹಿತ ಉದಾಹರಣೆಯಾಗಿ ತೆಗೆದುಕೊಂಡಿರ್ತೀನಿ. ಈ ಒಂದು ಪರ್ಸೆಂಟೇಜನ್ನು ಸಿಕ್ಸ್ಟಿ ಪರ್ಸೆಂಟ್ ಆದರೆ TET ಯಲ್ಲಿ ಪಡೆದಂತಹ ಅಂಕಗಳು, TET ಯಲ್ಲಿ ನೀವು ಪಡೆದಂತಹ ಒಟ್ಟು ಅಂಕಗಳು ಅಂದರೆ ಒಂದು ವೇಳೆ ತೊಂಬತ್ತು ಅಂಕವನ್ನು ಪಡೆದುಕೊಂಡಿದ್ದರೆ, ತೊಂಬತ್ತು ಅಂಕಗಳನ್ನು ಪಡೆದುಕೊಂಡಿದ್ದರೆ ಆ ಒಂದು ತೊಂಬತ್ತು ಅಂಕಗಳನ್ನು ಪರ್ಸೆಂಟೇಜಾಗಿ ಕನ್ವರ್ಟ್ ಮಾಡಿದಾಗ ಅದು ಸಿಕ್ಸ್ಟಿ ಪರ್ಸೆಂಟೇಜ್ ಆಗುತ್ತೆ. ಸೊ ಹೀಗೆ ಸಿಕ್ಸ್ಟಿ ಪರ್ಸೆಂಟೇಜ್ ಆಗುವಂತಹದ್ದು ಸಾಮಾನ್ಯವಾಗಿ ಇದನ್ನು ಕನ್ವರ್ಟ್ ಮಾಡೋದು ಹೇಗೆ ಅಂತಂದರೆ ninety into hundred divided by one fifty ಅಂತ ಮಾಡಿದರೆ ಈ ಒಂದು ನಿಮ್ಮ ಪರ್ಸೆಂಟೇಜ್ ಬರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ.
ಸೊ ಈ ರೀತಿ ಪಡೆದಂತಹ ಅಂಕಗಳನ್ನು ನೀವು ಈ ಪರ್ಸೆಂಟೇಜ್ ಆಗಿ ಇಲ್ಲಿ ಇಡಬೇಕಾಗುತ್ತೆ. ಪದವಿಯಲ್ಲಿ ಪಡೆದಂತಹ ಅಂಕಗಳು ಸಾಮಾನ್ಯವಾಗಿ ವಿವಿಧ ಯೂನಿವರ್ಸಿಟಿಗಳಲ್ಲಿ ವಿವಿಧ ರೀತಿಯ ಒಂದು ಅಂಕಗಳ ಒಂದು ನಿರ್ಧರಣೆಯನ್ನು ಮಾಡಲಾಗುತ್ತೆ. ಸಾಮಾನ್ಯವಾಗಿ ಆರು ಸೆಮಿಸ್ಟರ್, ಇತ್ತೀಚಿನ ದಿನಗಳಲ್ಲಿ ಆರು ಸೆಮಿಸ್ಟರ್ಗಳನ್ನು ನಡೆಸಲಾಗುತ್ತೆ. ಈ ಒಟ್ಟು ಆರು ಸೆಮಿಸ್ಟರ್ನಿಂದ ನೀವು ಪಡೆದಿರುವಂತಹ ಅಂಕಗಳನ್ನು ಒಟ್ಟು ಅಂಕಗಳಿಗೆ ಅಂಕಗಳಿಂದ ಅದನ್ನು ವಿಭಾಜಿಸಿದಾಗ ಬರುವಂತಹ ಪರ್ಸೆಂಟೇಜ್ ಏನಿದೆಯಲ್ಲ, ಆ ಪರ್ಸೆಂಟೇಜನ್ನು ನೀವು ಲೆಕ್ಕ ಮಾಡಿ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ನಾನು ಸಿಕ್ಸ್ಟಿ ಪರ್ಸೆಂಟನ್ನು ತೆಗೆದುಕೊಂಡಿದ್ದೀನಿ ಒಟ್ಟು ಅಂಕಗಳಲ್ಲಿ. ಇನ್ನು ಬಿ ಎಡ್ ಮತ್ತು ಡಿ ಎಡ್ನಲ್ಲಿ ಗಳಿಸಿದಂತಹ ಅಂಕಗಳು, ಈ ಬಿ ಎಡ್ ಅಥವಾ ಡಿ ಎಡ್ನಲ್ಲಿ ಬಿ ಎಡ್ ಎರಡು ವರ್ಷ ಇದೆ, ಈಗ ಡಿ ಎಡ್ ಕೂಡ ಎರಡು ವರ್ಷ ಇದೆ. ಎರಡು ವರ್ಷದ ಒಟ್ಟು ಅಂಕಗಳನ್ನು ನಾವು ತೆಗೆದುಕೊಂಡಿರ್ತಕ್ಕಂಥ ಅಂಕಗಳಿಗೆ ಭಾಗಿಸಿದಾಗ ಬರ್ತಕ್ಕಂತಹ ಒಟ್ಟು ಪರ್ಸೆಂಟೇಜ್ ಏನಿದೆಯಲ್ಲ ಅದನ್ನು ಇಲ್ಲಿ ಕೌಂಟ್ ಮಾಡಬೇಕಾಗುತ್ತೆ. ನಾನು ಉದಾಹರಣೆಯಾಗಿ ಸೆವೆಂಟಿ ಪರ್ಸೆಂಟೇಜ್ ಅಂಕಗಳನ್ನು ತೆಗೆದುಕೊಂಡಿದ್ದೇನೆ. ಸೊ ಸ್ಪರ್ಧಾತ್ಮಕ ಪರೀಕ್ಷೆ ಸಿಕ್ಸ್ಟಿ ಪರ್ಸೆಂಟ್ ಆಯಿತು, ಟಿ ಇ ಟಿಯಲ್ಲಿ ಪಡೆದಂತಹ ಅಂಕಗಳು ಸಿಕ್ಸ್ಟಿ ಪರ್ಸೆಂಟ್ ಆಯಿತು, ಪದವಿಯಲ್ಲಿ ಗಳಿಸಿದ ಅಂತ ಬಳ ಗಳಿಸಿದಂತಹ ಅಂಕಗಳು ಸಿಕ್ಸ್ಟಿ ಪರ್ಸೆಂಟ್, ಬಿ ಎಡ್ ಅಥವಾ ಡಿ ಎಡ್ನಲ್ಲಿ ಗಳಿಸಿದಂತಹ ಅಂಕಗಳು ಸೆವೆಂಟಿ ಪರ್ಸೆಂಟ್. ಇದು ಇದು ಡಾಟಾ ಕಲೆಕ್ಟ್ ಮಾಡ್ದಂಗೆ ಫಸ್ಟ್ ಆಫ್ ಆಲ್ ನಿಮ್ಮಿರ್ತಕ್ಕಂತಹ ಎಲ್ಲ ಡಾಟಾಗಳನ್ನು ಕಲೆಕ್ಟ್ ಮಾಡಿ ಒಂದು ಕಡೆ ಹಾಕಿದಂತೆ. ಅದಾದ ನಂತರ ನೀವು ಈ ಕಲೆಕ್ಟ್ ಮಾಡಿರ್ತಕ್ಕಂತಹ ಡಾಟಾವನ್ನು ಮತ್ತೆ ವಿಶ್ಲೇಷಣೆಗೆ ಒಳಪಡಿಸಿ ಅದನ್ನು ಅಂಕಗಳಾಗಿ ಪರಿವರ್ತಿಸಬೇಕು ನಿಮ್ಮ ಒಂದು ಮೆರಿಟ್ ಲಿಸ್ಟಿಗೆ. ಸಿ ಇ ಟಿಯಲ್ಲಿ ಬಂದಿರತಕ್ಕಂತಹ ಸಿಕ್ಸ್ಟಿ ಪರ್ಸೆಂಟೇಜ್ ಅಂಕಗಳೇನಿದಾವಲ್ಲ ಆ ಅಂಕಗಳನ್ನು ಟೋಟಲ್ ನಿಮ್ಮ Weightage ತೆಗೆದುಕೊಳ್ತಕ್ಕಂಥದ್ದು ತರ್ಟಿ ಫೈವ್ ಪರ್ಸೆಂಟ್. ಹಾಗಾಗಿ sixty into thirty five divided by hundred ಮಾಡಿದಾಗ ಅದು ಒಟ್ಟು ಇಪ್ಪತ್ತೊಂದು ಅಂಕಗಳು. ಅಂದರೆ ಮೂವತ್ತೈದು ಅಂಕಗಳನ್ನು ಏನು ಸಿ ಇ ಟಿಗೆ ನಿಗದಿಪಡಿಸಿದಾರಲ್ಲ ಅದರಲ್ಲಿ ನಿಮಗೆ ಬಂದಿರತಕ್ಕಂಥ ಅಂಕಗಳು ಟ್ವೆಂಟಿ ಒನ್ ಅಂಕಗಳು. ಟಿ ಇ ಟಿಯಲ್ಲಿ ತೆಗೆದುಕೊಂಡಾಗ ಅಲ್ಲಿ ಸಿಕ್ಸ್ಟಿ ಪರ್ಸೆಂಟೇಜ್ ಬಂದಿರುವಂಥದ್ದು, ಅದನ್ನು ನಿಮ್ಮ ವೇಟೇಜ್ಗೆ ಇಟ್ಟಿರ್ತಕ್ಕಂಥ ಹದಿನೈದು ಪರ್ಸೆಂಟಿಂದ ಕೂಡಿಸಿದಾಗ ಬರುವಂತಹ ಒಟ್ಟು ಮೊತ್ತವನ್ನು ನೂರು ಅಂಕಗಳಿಂದ ಅದನ್ನು ಭಾಗಿಸಬೇಕು. ಭಾಗಿಸಿದಾಗ ಅದು ನೈನ್ ಮಾರ್ಕ್ಸ್ ಬರುತ್ತೆ. ಅಂದರೆ ನೀವು ಹದಿನೈದು ಅಂಕಗಳಿಗೆ ಪಡೆದಿರತಕ್ಕಂತಹದ್ದು ಒಂಬತ್ತು ಅಂಕಗಳು ಅಂತಕ್ಕಂಥದ್ದು.
ಡಿಗ್ರಿಯಲ್ಲಿ ಪದವಿಯಲ್ಲಿ ಪಡೆದಿರತಕ್ಕಂಥ ಸಿಕ್ಸ್ಟಿ ಪರ್ಸೆಂಟೇಜನ್ನು Weightage ಟ್ವೆಂಟಿ ಫೈವ್ ಏನಿದೆಯಲ್ಲ ಅದರಿಂದ ಕೂಡಿಸಬೇಕು, ಅಂತಿಮವಾಗಿ ಹಂಡ್ರೆಡಿಂದ ಭಾಗಿಸಬೇಕು. ನಿಮಗೆ ಬಂದಿರತಕ್ಕಂತಹ ಅಂಕಗಳು ಫಿಫ್ಟೀನ್ ಆಗುತ್ತೆ ಡಿಗ್ರಿಯಲ್ಲಿ. ಇನ್ನು ಬಿ ಎಡ್ನಲ್ಲಿ ಅಥವಾ ಡಿ ಎಡ್ನಲ್ಲಿ ಸೆವೆಂಟಿ ಪರ್ಸೆಂಟೇಜ್ ಬಂದಿದ್ದರೆ ಅದನ್ನು ನಿಮ್ಮ Weightage ಇರ್ತಕ್ಕಂತಹ ಟ್ವೆಂಟಿ ಫೈವಿಂದ ಕೂಡಿಸಿ ಹಂಡ್ರೆಡಿಂದ ಡಿವೈ ಏನೋ ಭಾಗಿಸಿದಾಗ ಸೆವೆಂಟೀನ್ ಪಾಯಿಂಟ್ ಫೈವ್ ಮಾರ್ಕ್ಸ್ ಏನು ಬರುತ್ತಲ್ಲ, ಇದು ನಿಮ್ಮ ಅಂಕಗಳು. ಸೊ ಇವೆಲ್ಲವನ್ನೂ ಕೂಡ ಕೂಡಿಸಿ ಇಟ್ಟಾಗ ನಿಮಗೆ ದೊರೆಯುವಂತಹ ಅಂತಿಮ ಅಂಕಗಳು sixty two point five percentage ಏನಿದೆಯಲ್ಲ, ಇದೇ ನಿಮ್ಮ ಒಂದು ಅಂತಿಮವಾಗಿ ನಿಮ್ಮ ಮೆರಿಟ್ಗೆ ಹಿಡಿಯುವಂತಹ ಅಂಕಗಳು ಇಷ್ಟು ಪರ್ಸೆಂಟೇಜ್ ಆಗಿರುತ್ತೆ ಅಥವಾ sixty two point five percentage ಆಗಿರುತ್ತೆ. ಇದನ್ನ ನಿಮ್ಮ ಅಂತಿಮವಾಗಿ ಮೆರಿಟ್ ಲಿಸ್ಟ್ಗೆ ಕನ್ಸಿಡರ್ ಮಾಡ್ತಾರೆ. ಒಂದು ವೇಳೆ ಇದೇ ಅಂಕಗಳನ್ನು ಪಡೆದುಕೊಂಡಿರ್ತಕ್ಕಂತಹ ಇನ್ನೂ ಹಲವಾರು ಅಭ್ಯರ್ಥಿಗಳು ಇದ್ದರೆ, ಸೇಮ್ ಅಂಕಗಳನ್ನು ಪಡೆದುಕೊಂಡಿದ್ರೆ ಆ ಟೈಮಲ್ಲಿ ನಿಮ್ಮ ಡೇಟ್ ಆಫ್ ಬರ್ತನ್ನು ಅವರು ಚೂಸ್ ಮಾಡ್ತಾರೆ. ಯಾರದ್ದು ಹೆಚ್ಚು ಡೇಟ್ ಆಫ್ ಬರ್ತ್ ಆಗಿರುತ್ತೋ ಅಥವಾ ಅವ್ರದ್ದು ವಯಸ್ಸು ಜಾಸ್ತಿ ಯಾರದ್ದಾಗಿರುತ್ತೋ ಅವರಿಗೆ ಫಸ್ಟ್ ಹುದ್ದೆಗಳನ್ನು ದೊರಕಿಸಿ ಕೊಡ್ತಾರೆ. ಸೊ ಹಾಗಾಗಿ ಪ್ರತಿಯೊಂದು ಪರ್ಸೆಂಟೇಜು ಮತ್ತು ಪ್ರತಿಯೊಂದು ಪ್ರತಿಶತನೂ ಕೂಡ ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಕೇವಲ ಇಲ್ಲಿ ಒಂದು ಜೀರೋ ಪಾಯಿಂಟ್ ಒಂದು ಪರ್ಸೆಂಟೇಜ್ ವೇರಿಯೇಷನ್ ಆಯಿತು ಅಂತಂದರೆ ನಿಮ್ಮ ಮೇಲೆ ನೂರಾರು ಜನ ಬಂದ್ಬಿಡ್ಬೋದು. ಅದು ನಿಮಗೆ ಅಂತಿಮವಾಗಿ Merit list ಬಿಟ್ಟಾಗ ಇದು ನಿಮ್ಮ ಒಂದು ಗಮನಕ್ಕೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ನೀವು ನಿಮ್ಮಲ್ಲಿ ಈಗಾಗಲೇ ಎಲ್ಲ ಕೈ ಮೀರಿ ಹೋಗಿರುತ್ತೆ. ಟಿ ಇ ಟಿಯನ್ನು ಬರೆದಾಗಿರ್ತೀರಿ, ಮಾರ್ಕ್ಸ್ ಬಂದಿರುತ್ತೆ, ಇಲ್ಲಿ ಚೇಂಜ್ ಮಾಡೋದಕ್ಕಾಗಲ್ಲ. ಡಿಗ್ರಿಯಲ್ಲಿ ಮಾರ್ಕ್ಸ್ ಬಂದಿರುತ್ತೆ, ಇಲ್ಲಿ ಚೇಂಜ್ ಮಾಡೋದಕ್ಕಾಗಲ್ಲ. B Ed D Ed change ಮಾಡೋದಕ್ಕಾಗಲ್ಲ. ಬಟ್ ನಿಮ್ಮ ಒಂದು ಈಗ ಆಯ್ಕೆ ಉಳಿದಿರ್ತಕ್ಕಂಥದ್ದು ಸಿ ಇ ಟಿಯಲ್ಲಿ ಮಾತ್ರ, ನಿಮ್ಮ ಕೈಯಲ್ಲಿ ಇರ್ತಕ್ಕಂಥದ್ದು ಸಿ ಇ ಟಿಯಲ್ಲಿ ಮಾತ್ರ. ನಿಮ್ಮ ಸಾಮರ್ಥ್ಯವನ್ನು ತೋರಿಸುವಂಥದ್ದು ಸಿ ಇ ಟಿಯಲ್ಲಿ ಸಾಧ್ಯವಾಗುತ್ತೆ. ಸೊ ಹಾಗಾಗಿ ಹೈಯೆಸ್ಟ್ ಪರ್ಸೆಂಟೇಜ್ ಆಫ್ ವೇಟೇಜನ್ನು ಸ್ಪರ್ಧಾತ್ಮಕ ಪರೀಕ್ಷೆಯ ಅಂಕಗಳಿಗೆ ಇಟ್ಟಿರುವ ಕಾರಣಕ್ಕೋಸ್ಕರ ನೀವು ಅತಿ ಹೆಚ್ಚಿನದಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಅಧ್ಯಯನ ಮಾಡಲೇಬೇಕಾಗುತ್ತೆ. ಯಾಕೆಂದ್ರೆ ನಾ ಹೇಳಿದಂಗೆ ಕೇವಲ ಜೀರೋ ಪಾಯಿಂಟ್ ಒಂದು ಪರ್ಸೆಂಟೇಜ್ ವೇರಿಯೇಷನ್ ಆಯಿತು ಅಂತಂದರೆ ನಿಮ್ಮ ಮೇಲೆ ನೂರಾರು ಜನ ಬಂದ್ಬಿಡ್ತಾರೆ. ಸೊ ಹಾಗಾಗಿ ಇಂತಹ ಕಾಂಪಿಟೇಷನ್ ಯುಗದಲ್ಲಿ ನೀವು ನೀವು ಕೂಡ ಎಲ್ಲರಂತೆ ಸ್ಪರ್ಧೆ ಮಾಡಬೇಕಾಗುತ್ತೆ. ಉದ್ಯೋಗ ಬೇಕು ಅಂತಂದರೆ ನೀವು ಖಂಡಿತವಾಗೂ ಕೂಡ ಸ್ಟಡಿ ಮಾಡಲೇಬೇಕು, ಅದನ್ನು ಬಿಟ್ಟರೆ ಬೇರೆ ಆಪ್ಷನ್ನೇ ಇಲ್ಲ. ಇನ್ನು ನಿಮ್ಮ ಅಂಕಗಳು, ನೀವು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದಿಲ್ಲ ಕಾರಣಕ್ಕೋಸ್ಕರ ನೀವು ಉಳಿದಿರ್ತಕ್ಕಂಥ ರಿಮೈನಿಂಗ್ ಸಿಕ್ಸ್ಟಿ ಫೈವ್ ಪರ್ಸೆಂಟೇಜಲ್ಲಿ ಅಂದರೆ ತರ್ಟಿ ಫೈವ್ ಪರ್ಸೆಂಟೇಜನ್ನು ಅವರು ಕಾಂಪಿಟೇಟಿವ್ ಎಕ್ಸಾಮ್ ಅಥವಾ CET ಎಕ್ಸಾಮ್ಗೆ ಇಟ್ಟಿರೋ ಕಾರಣಕ್ಕೋಸ್ಕರ ಅದು ಪರೀಕ್ಷೆ ಬಂದ ನಂತರ ನಿಮಗೆ ಗೊತ್ತಾಗುತ್ತೆ ಎಷ್ಟು ಅಂಕಗಳು ಬಂದಿದ್ದಾವೆ ಅಂತೇಳಿ. ಆದರೆ ರಿಮೈನಿಂಗ್ ಸಿಕ್ಸ್ಟಿ ಫೈವ್ ಪರ್ಸೆಂಟೇಜನ್ನು TET ಅಥವಾ ಪದವಿ ಅನಂತರ ಬಿ ಎಡ್ ಅಥವಾ ಡಿ ಎಡ್ನಲ್ಲಿ ಇಟ್ಟಿರೋ ಕಾರಣಕ್ಕೋಸ್ಕರ ಸಿಕ್ಸ್ಟಿ ಫೈವ್ ಫೈವ್ ಪರ್ಸೆಂಟೇಜಲ್ಲಿ ನಿಮಗೆ ಆಲ್ರೆಡಿ ಎಷ್ಟು ಅಂಕಗಳು ಬಂದಿದ್ದಾವೆ ಅನ್ನುವುದನ್ನು ಕೂಡ ಗಮನಿಸ್ಬೋದು. ಇಲ್ಲಿ TET ಒಂಬತ್ತು, DEGREE ಹದಿನೈದು ಅಂತಂದರೆ ಇಪ್ಪತ್ತ್ನಾಲ್ಕು ಆಗುತ್ತೆ. ಅದಾದ ನಂತರ ಬಿ ಎಡ್ಡು ಮತ್ತು ಡಿ ಎಡ್ಡು ಇದು ಹೆಚ್ಚು ಕಡಿಮೆ ಹದಿನೈದು, ಒಂಬತ್ತು, ಇಪ್ಪತ್ತ್ನಾಲ್ಕು, ಮೂವತ್ತ್ನಾಲ್ಕು, ಅನಂತರ ನಲವತ್ತೊಂದು ಪಾಯಿಂಟ್ ಐದು ಪರ್ಸೆಂಟೇಜ್. ಅಂದರೆ ಸಿಕ್ಸ್ಟಿ ಫೈವ್ ಪರ್ಸೆಂಟೇಜಲ್ಲಿ ನಲವತ್ತ ಒಂದು ಪಾಯಿಂಟ್ ಐದು ಪರ್ಸೆಂಟೇಜನ್ನು ನೀವು ಗಳಿಸ್ಕೊಂಡು ಬಿಟ್ಟಿದ್ದೀರಿ ಈಗ ಆಲ್ರೆಡಿ. ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ, ನೀವು ಸಿಕ್ಸ್ಟಿ ಫೈವ್ ಪರ್ಸೆಂಟೇಜಿಗೆ ನಿಮ್ಮ ಅಂಕಗಳು ಎಷ್ಟು ಆಲ್ರೆಡಿ ಬಂದಿದ್ದಾವೆ ಅನ್ನೋದನ್ನು ನೋಡಿ. ನೀವು ಸಾಮಾನ್ಯವಾಗಿ ನೀವು ಫಿಫ್ಟಿ ಫೈವ್ ಮೇಲೆ ಇದ್ ಇದ್ರಿ ಅಂತಂದರೆ ನಿಮ್ಮ ಒಟ್ಟು ಅಂಕಗಳು ನೀವು CETಯಲ್ಲಿ ಸ್ವಲ್ಪ ಪ್ರಯತ್ನ ಪಟ್ಟರೆ ಸಾಕು, ಖಂಡಿತವಾಗೂ ಕೂಡ ಗೆಲುವು ನಿಮ್ಮದಾಗುತ್ತೆ. ಆದರೆ ನಿಮ್ಮದು ಸಿ ಇದು total T E T, degree, B Ed ಅಥವಾ ಡಿ ಎಡ್ನಲ್ಲಿ ನೀವು ಆಲ್ರೆಡಿ ನಲ್ವ ಐವತ್ತಕ್ಕಿಂತ ಕಡಿಮೆ ಅಂಕಗಳು ಬಂದಿದ್ದರೆ ನೀವು ಸ್ವಲ್ಪ ಕಷ್ಟಪಡಲೇಬೇಕಾಗುತ್ತೆ. ಇಂತಹ ಕಾಲಾವಕಾಶ ಸಿಗುವಂಥದ್ದು ಹಲವಾರು ವರ್ಷಗಳಿಗೆ ಒಮ್ಮೆ. ಸೊ ಹಾಗಾಗಿ ಕೈ ಬಿಟ್ಟು ಹೋದ ಮೇಲೆ ವ್ಯಥೆ ಪಡಬೇಡಿ. ಈ ಕೂಡಲೇ ನೀವು ಅಧ್ಯಯನ ಮಾಡೋದಕ್ಕೆ ಪ್ರಾರಂಭವನ್ನು ಮಾಡಿ. ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಮ್ಮ ಸ್ಪರ್ಧಾ ಮಾಣಿಕ್ಯ ಚಾನಲ್ ನಿರಂತರವಾಗಿ ಪ್ರಯತ್ನವನ್ನು ಪಡ್ತಾ ಇರುತ್ತೆ. ಸೊ ಇನ್ನೂ ಇಂತಹ ಯಾವುದಾದ್ರೂ ಇನ್ಫಾರ್ಮೇಷನ್ ಬೇಕಾಗಿತ್ತು ಅಂತಂದರೆ ನೀವು ನಮ್ಮ ಒಂದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನನ್ನ Email ಗೆ ಮೇಲನ್ನು ಮಾಡಿ. ಭಾಳಷ್ಟು ಜನ ಮೇಲ್ ಮಾಡ್ತಿದ್ದಾರೆ, ಅವರಿಗೆ ಉತ್ತರವನ್ನು ಕೂಡ ಕೊಡ್ತಾ ಇದ್ದೀನಿ. ನಿಮಗೆ ಖಂಡಿತವಾಗೂ ಕೂಡ ಡೌಟ್ಸನ್ನು ಕ್ಲಿಯರ್ ಮಾಡುವಂತಹ.